ಆಗತ್ ಬೇಡ ಮೂಲ.
ಎದಕ್ ಹೊಡಿತಿದಿ?
ಎದಕ್ ಹೊಡಿದಿ? ಬರೇ ಉಣ್ಣೋದು ತಿನ್ನೋದು ಕುಂದ್ರೋದ ಆತಲ್ಲ, ದುಡ್ಡು ಹಾಕ್ತಿಲ್ಲ?
ದುಡಿದ ಅದು ನಾನು ಯಾರು ಗೊತ್ತೈತಿಲ್ಲ.
ನೀ ಯಾರಾದ್ರೂ ನನಗೆ ಏನಾಗ್ಬೇಕಾಯ್ತಿ?
ಏ ಗಂಡ ಅದೇನು ಮರೆ ತೆಗಿಬೇಡ.
ಮತ್ ದುಡ್ಡು ತಂದ್ ಹಾಕ.
ನಾ ದುಡಿಯಾಕ ಗಿಡಕ್ಕೆಲ್ಲ ಹೋಗುದಿಲ್ಲ ನೋಡು.
ನೀ ದುಡ್ಯಾಕ್ ಹೋಗ್ಲಿಲ್ಲ ಅಂದ್ರ ಆತ, ಅಲ್ಲಿ ಯಾರ ಬೆಂಕಿ ಬಾಬಾ ಅಂತದಾರಲ್ಲ, ಅವ್ರ ಕಡೆಯಾರ ಹೋಬಾ.
ಬೆಂಕಿ ಬಾಬಾ? ಬೆಂಕಿ ಹಚ್ಕಿಸ ನೋಡೋ ಎಲ್ಲಾರ.
ಇಲ್ಲ, ಅಲ್ಲಿ ಯಾರ ಮಾತಾಡಕತ್ತಿದ್ರ ಕೇಳಿಸ್ಕೊಂಡ, ಅದಕ್ ಹೇಳಾಕತ್ತನಿ.
ಏನ್ ಮಾಡ್ಬೇಕು ಅವನ್ ಕಡೆ ಹೋಗಿನಾ?
ಹೋಗ್ ಕೇಳಿಸ್ಕೊಂಡ ಏನ್ರ ಮಾಡ್ಕೋ, ಬೆಂಕಿ ಬಾಬಾ ಅಂತವ್ರ.
ಆಯ್ತು ತಡಿ, ಹೋಗಿ ಕೇಳ್ಕೊಂಡ್ರ ಬರ್ತೇನೆ. ಆದ್ರೂ ನಾಳೆ ಹೋಕ್ಕೇನ್ ಬಿಡಲ್ಲ.
ಯಾಕ್ ಹಾಕಿನ ಏನ್ ಇಲ್ಲ ನೀನ್? ಅಡೆ.
ಅಷ್ಟವರೆಗಿನ ತಗೊಂತಾಳಲ್ಲ ಇಳಿಯಪ್ಪ ಈಕಿ.
ಆಫೀಸ್ ಹೋಗಿಲ್ಲ ಮತ್ತೆ ಇವತ್ತ?
ಆಫೀಸ್ಗೆ ಹೋಗಿಲ್ಲಪ್ಪ. ಎದಕ್ ಗೊತ್ತನ?
ಇದಕ್ಕೆ
ನಮ್ಮ ಬಾಸಿನ ಮಗಳಿಗೆ ಹೊಟ್ಟಿ ನೋವು ಅಂತೇಳಿ ಆಫೀಸ ಬಂದ್ ಮಾಡನ್ಲಿ ಇವತ್ತ. ಅವನು ನಾವು ಆರಾಮಿಲ್ರಿ ಅಂತಂದ್ರ ಸಾಯ್ತೇವ್ ಅಂದ್ರ ಸೂಟಿ ಕೊಡಂಗಿಲ್ಲಪ್ಪ.
ನೀ ಇದ್ದಾಗ ಹೊಟ್ಟಿ ನೋವು ಬಂತ?
ಏ ತಪ್ಪು ತಿಳ್ಕೊಂಡ್ರಲ್ಲ ಯಾರ ಅಂತವಲ್ಲಿ.
ಅಲ್ಲ ಅಲ್ಲ,
ಯಾಕೆ ಏನ್ ತಿಂದಿರ್ತಾಳ, ಏನ್ ಹಾಳು ಮಾಡಿ ತಿಂದಿರ್ತಾಳ ಅದಕ್ಕೆ.
ಹಿಂಗ
ನಮ್ಗೆ ಆರಾಮ್ ಫ್ರೀ ಆಗಿ ನಾವ್ ಅಡ್ಡಾಡುದು.
ಏ ಅಜ್ಜ ಉಂಟು, ನಾ ಅಜ್ಜ ಇಲ್ಲ.
ಇವನು ಹೌದು ಹಂಗ ಅನ್ಸ್ತಾನಲ್ಲಿ.
ಮುಂದೋಗಿ ನೋಡುನ.
ಮುಂದಾಗ ಅವಂದೇ ನೋಡ್ತಿ, ಇಲ್ಲಿ ಹಿಂದಿನ ತಗೊಂಡ್ ಬಾ. ಅಜ್ಜ. ಹೌದೇನು
ಯಾರೋ ಒದ್ರದಂಗ ಆತೈತಲ್ಲ. ಪಾ ಬಂದ್ರಲ್ಲಿ ಮಾರ ಇವ್ರೊಬ್ರು. ಊರನ್ ಕಿತಿ ಬೆಲ್ಲ ಬೇಕು ಇವ್ರಿಗೆ.
ಅಜ್ಜ?
ಹಾ.
ಏನ್ ಈ ಕಡೆ?
ಏನಿಲ್ಲ, ಒಂದ್ ಸ್ವಲ್ಪ ಹಣ್ಣು ತುಂಬ ಅಂದಿಲ್ಲ ನಮ್ಮ ಮನೆಯಕ್ಕಿ.
ಅಣ್ಣ ದೋಸ್ತ, ಹಣ್ಣಂತ.
ಹ್ಮ್.
ಏನೇನ್ ತಗೊಂಡೋಗ್ಯಾನ ನೋಡು.
ತೆಗಿ ನೋಡೋಣ, ತೆಗಿ. ನಮಗೆ ಏನದ ತೋರ್ಸ್ಬೇಕಿಲ್ಕ ನಾವು ತೆಗೆದು ನೋಡ್ಬೇಕಾಕತೆ.
ತೋರ್ಸಬೇಕಾ ನಿಮ್ಗೆ? ಬ್ಯಾ ಬಿಡ, ನೀ ತಗದೆ ಅಂದ್ರೆ ಮತ್ತೆ ಬ್ಯಾರೆನ ಆಕತಿ.
ಈ ಬಾಳೆಹಣ್ಣ.
ಏ ಬಾಳೆಹಣ್ಣು, ಏ ಬಾ ಎಲ್ಲಿ ಗಟ್ಟಕ್ಕೆ ಬಾಳೆಹಣ್ಣು ಬೇಕು.
ಏ ಬ್ಯಾಡಪ್ಪ, ಬ್ಯಾರೆ ಗಟ್ಟಿ ಆತಂದ್ರೆ ಏನ್ ಮಾಡ್ಲಿ?
ಈಗ ಕೊಡ್ತಾನಿಲ್ಲ ಅವ.
ಬಾಳೆಹಣ್ಣು.
ಏ ಬಾಳೆ ಮಾತ್ರ ಕುಡುದಿಲ್ಲ, ನನಗೆ ಭಾಳ ಇಂಪಾರ್ಟೆಂಟ್ ಐತಿ ಬಾಳೆಹಣ್ಣು ಇದು.
ಇವನ್ ಮ್ಯಾಲ ಆನೆ ನೋಡ್ಕೊ, ಬಾಳೆಹಣ್ಣು ಕೊಡ್ಲಿಕ್ಕಂದ್ರ.
ಏ ಅವ್ನು ಹೋದ್ರೆ ನನಗೇನ್ ಪಡಕ್.
ಏ ಅಣ್ಣ,
ಏ ಬಿಡ್ರ, ಹಂಗೆಲ್ಲ ಮಾಡ್ಬೇಡ್ರಿ.
ದೋಸ್ತ ಹೇಳ್ತದ ನೋಡ್ ದೋಸ್ತ, ಒಂದು ಬಾಳೆಹಣ್ಣು ಸಂಬಂಧ.
ನನಗೂ ದುಃಖ ಆಕತ್ತು, ಹಂಗ ಮಾಡ್ಬ್ಯಾಡು. ಏ ಬಾಳೆ ಬಿಟ್ಬಿಡ. ಯಾಕೆ?
ಬಾಳೆಹಣ್ಣು ಕೊಡೋಲ್ಲ ಅವ. ದೋಸ್ತಿ ಮುಗಿತ್ ನೋಡಿ, ದೋಸ್ತಿ ಮುಗಿತ್ ನೋಡಿ ಇವತ್ತೇಂದ್ರ.
ಬಾಳೆಹಣ್ಣು ಮಾತ್ರ ಕುಡುದಿಲ್ಲ, ಬೇರೆ ಹಣ್ಣು ಅದಾವ, ಬೇಕಂದ್ರೆ ಕೊಡ್ತೀನಿ.
ಈ ಗಾಡಿಯ ಮೊದ್ಲ
ಈ ಗಾಡಿಯಾ
ಬೆಂಕಿ ಅದ ನೋಡಪ್ಪ, ನೀ ಏನ್ ಕೇಳಿದ್ರು ಕೊಡ್ತೀನಿ.
ಕೊಡಿಸ್ತಿಲ್ಲ ಈಗ, ಕೊಡ್ತಿಲ್ಲ.
ಇದ್ರಾಗ ಇಷ್ಟ ಹಣ್ಣು ಅದಾವ ತಗೋ, ಬಾಳೆಹಣ್ಣು ಮಾತ್ರ ಮುಟ್ಟಂಗಿಲ್ಲ.
ನಮಗ್ ಬಾಳೆಹಣ್ಣು ಬಾಳ ಹಿಡ್ಸೈತಿ, ಬಾಳೆಹಣ್ಣು ಬೇಕು ನಮಗ್.
ಅವಂದ ಬೇಕಾ ನಿನಗೂ?
ಅವಂದಲ್ಲಿ ಕಂಪ್ ಗಿಡದಿಲ್ಲ ಅಲ್ಲಿ.
ಅವ್ ಅಲ್ಲ, ಆ ಬ್ಯಾಗ್ನಿಂದ ಬೇಕಾ ಅಂದ್ಯಾ?
ಆ ಬಾಳೆಹಣ್ಣು ಬೇಕು.
ನಿಮ್ ಜೋಡಿ ನಿಂತ್ನಿ ಅಂದ್ರೆ ನನ್ನ ಬಾಳೆ ನನ್ಗ ಕನ್ಫ್ಯೂಸ್ ಆಕತಿ.
ಬಾ ಅಲ್ಲಿ ಸೈಡ್ ಮಕ್ಕಳು ಬಾ, ನಳಾಗ ಆರಾಮ.
ಏ ಮಕ್ಕಳದಂತ ಬಿಡ, ನಾನು ಏನ್ ಕಾಯಕತ್ತಾಳ ಇಲ್ಲಿ.
ಅಲ್ಲ ನಂದು ಹೆಂಗಾದ್ರ ಆಫೀಸ್ ಸುಟಿ ಐತಿ. ಬಾಳೆಹಣ್ಣು ಕೊಟ್ಬಿಡು, ಇಬ್ರು ಅರ್ಧ ಅರ್ಧ ಹಿಂಗ್ ಮುರ್ಕೊಂಡ ನಿನಗೊಂದು ನಾನು ತಿನ್ನು.
ಆಗುದಿಲ್ಲಪ್ಪ, ಆಗುದಿಲ್ಲ.
ಹಾ, ಅವ್ನ್ ಬೇರೆ ಯಾವ್ದಲ್ಲ ತಿನ್ಲಿ ಅವನು.
ಇವಂಗ
ಒಂದ್ ಕೆಲಸ ಮಾಡ್ತೀನಿ, ನಿಮಗೆ ಹಣ್ಣು ಕೊಡ್ತೀನಿ. ನಂಗೊಂದು ಸ್ವಲ್ಪ ಅರ್ಜೆಂಟ್ ಬಂದಾವ, ಸ್ವಲ್ಪ
ಹಾ ಹಾ,
ಹಿಡ್ಕೊಂಡಿರ್ತೀವಿ.
ತಿನ್ನೋಂಗಿಲ್ಲ,
ಏ ನಮ್ಮ ಅಪ್ಪ ನನಗೆ ಚಂದ್ರ ಅವನು ಬಾಳೆಹಣ್ಣು ನಂದ ಹೋಗ್ಲಿ.
ಅವ ಒಂದ್ ಆನೆ ಒಂದ್ ಒಂಟಿ ಗ್ಯಾರಂಟಿ, ಸರ್ಕಾರ ಗ್ಯಾರಂಟಿ ನಮ್ದು.
ಗ್ಯಾರಂಟಿ ಐತಿ ನಾನು. ಇಷ್ಟ ಹಿಡ್ಕೋ, ಹೋಗಿ ಬಂದ್ಬಿಡ್ತೀನಿ.
ಹ್ಮ್,
ನಿಮ್ಗೆ ಹಣ್ಣಲ್ಲ ನಾ ಕೊಡ್ತೀನಿ,
ಓಕೆ
ಕೊಡ್ತಿರಲ್ಲ.
ನಂಬಿಕೆ ಐತಲ್ಲ? ಬಂದೆ.
ಅವಶ್ಯವಾಗಿ.
ನಮ್ಗೆ ಇನ್ನೊಂದ್ ಹೆಸ್ರೇ, ನಿನ್ ಹೆಸ್ರು ಏನಾಯ್ತಲ್ಲ?
ನಿನ್ಗೆ ಗೊತ್ತಿಲ್ಲ ಚೀ ಕಳ್ಳ.
ಚೀಕಳ್ಳ ಅಂತ.
ಬಂದೆ.
ಒಂದೊಂದು ಕೆಜಿನ ತೊಗೊಂಡವಲ್ಲ
ಏ ಜಿಪುನ್ ಶೆಟ್ಟಿ ಲೇಪ ಅವನ ಆಪನ.
ಮರ. ಹಿಂಗಾದ್ರೆ ನಮ್ಗೆ ಒಂದೊಂದು ಮರ ಇದ್ರದ್ದು ಒಂದು ಐತಿ.
ಹ್ಮ್, ಅದ್ ನನಗೆ, ನಿನಗೆ ಮತ್ತೆ ಬೇರೆ ಅದ. ನಿಂಗೆ ರಗತ್ ಆಗುವಂತ ತಗೋ, ರಗತ್ತಿಲ್ಲ ನಿನ್ನ ಮೈಯಾಗ.
ಬ್ಯಾಡ ನಿನಗೇನು ಗೊತ್ತದ?
ಹಾ, ಅಳಗಾಡಿದಿಲ್ಲ, ರಕ್ತ ಇದ್ದಾರ ಅಳಗಾಡಂಗಿಲ್ಲ. ಹಿಂಗಾಗಿ
ಇರ್ಲಿ, ನಮಗೂ ಟೈಮ್ ಬರ್ತೈತಿ. ಹ್ಞೂ
ಅವ ಅಲ್ಲಿ ನನಗೂ ಅಂತ ಹೋಗ ಸ್ವಲ್ಪ ಇಲ್ಲೇ ಕುಂತಿರ್ತಾನೆ.
ಒಟ್ಟು ಯಾರು ಒಂದಕ್ಕೆ ಕೊಯ್ಯಾಕತ್ತ ಉಣ್ಲಿ, ನೀನು ಒಂದಕ್ಕೆ ಬರ್ತಾವ ನಿನಗೆ.
ಅದೇನಪ್ಪ, ಅದೊಂದು ಏನೋ ಸೆಟ್ಟಿಂಗ್ ಇದ್ದಂಗೆ ಐತಿ ನಮ್ಮ ಕಡೆ.
ಹಾಂ,
ಬಂದ ಬಿಡ, ಇಲ್ಲೇ ಹೆದ್ರ ಬೇಡ, ನಾ ಬರ್ತೇನೆ ಒಳ್ಳೆ.
ಇವನ್ ನೋಡಿ ನನಗೆ ಒಂದಕ್ಕೆ ಬಂದಂಗೆ ಆಗತ್ತವ. ಇಲ್ಲೇ ಇರ್ಲಿ, ನಾನು ಒಂದಕ್ಕೆ ಹೋಗ್ಬರ್ತಾನೆ. ದೋಸ್ತ
ಬಾಳೆಹಣ್ಣು ಚೀಲ
ಏ ಅವ್ನ ಕೈ ಕೊಟ್ಟೆ ನೋವು ದೋಸ್ತ. ದೋಸ್ತ ಬಾಳೆಹಣ್ಣು ಚೀಲ ಇಟ್ಟೆ.
ಕಟ್ಟಿ ಮ್ಯಾಗ ಐತಿ.
ಹಾ, ಕಟ್ಟಿ ಮೇಲೆ ಐತಂತ ಹೆದ್ರ ಬಾಣಿ.
ಯಾವಾರ ಎಬಸ್ಕೊಂಡು ಹೋಗಿರ್ಬೇಕ.
ಅಯ್ಯೋ, ಏನ್ ಬಂಗಾರ ಬೇಡ ಹೋಮರ, ಏನು ಹೊರಗದ ಓಟಿ ಇಟ್ಟೆ ಅದ್ರಾಗ ಎಬ್ಸ್ಕೊಂಡು ಹೋಗಕ್ಕ
ಅವ್ನು ನನ್ಕಿನ ನಿಂದು ಬಾಳೆಹಣ್ಣೆ ಹತ್ತಪ್ಪ.
ಇಟ್ಟೈತದ ಬಾಳೆಹಣ್ಣ, ನಾವ ತಿನ್ಲಿಲ್ಲ ಅದನ್ನ.
ಹಾ ನಾವು
ಅದ್ರ ಬಗ್ಗೆ ನಿಮಗೆ ಇನ್ನೂ ಗೊತ್ತಿಲ್ಲ, ಬಾಳ ತಿಳ್ಕೊಬೇಕು ಬಾಳೆಹಣ್ಣು ಬಗ್ಗೆ.
ಎಂತೆಂತ ಬಾಳೆ ನೋಡಿಲ್ಲ ನಾವ, ಎಂತೆಂತ ಬಾಳೆ ನೋಡಿಲ್ಲ.
ಏ ದಿನ ರಾತ್ರಿ ನೆಟ್ ಅದಕ್ಕ ಹೋಗತ್ ನಾವು
ಏ ನಂದ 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 ಬಾಳೆಹಣ್ಣು ನೋಡಿನ,
ಇಲ್ಲ,
ಮೊಬೈಲ್ನಾಗಿಂದ.
ನಂದ ಬಾಳೆಹಣ್ಣು ನೋಡ್ರಿ, ನಾನು ತೋರಿಸ್ತೇನೆ ನೋಡ್ರಿ. ಎಲ್ಲಿ ಇಟ್ರಿ ಚೀಲ?
ಇಲ್ಲೇ ಇಟ್ಟ, ಇಲ್ಲಿಲ್ಲ
ಎಲ್ಲೈತಿ?
ಕಾಣತ್ತಿಲ್ಲ. ಇಲ್ಲೇ ಐತಲ್ಲ ಬಾಳೆಹಣ್ಣು, ಯಾರು ತೊಗೊಂಡ್ರಿಲ್ಲ ಇದನ್ನ?
ನನಗೇನು ಗೊತ್ತಲೇ, ನಾನು ನಿನ್ನಿಂದ ಬಂದ.
ಏ ನೀ ನೀ ತಿನ್ಗಿನಿಲ್ಲ ಅಲ್ಲ ಆಣ
ಅವ್ವ
ಎಲ್ಲೈತಿ ಬಾಳೆಹಣ್ಣು ಚೀಲ?
ಇಲ್ಲೇ ಐತೋಪ, ಎಲ್ಲಿ ಹೋತನ?
ನೀ ಹಿಂಗ ಇಟ್ಟಿದ್ಯಾ, ನನ್ನ ಕೈ ಕೊಟ್ಟಿದ್ದೆ, ಮತ್ತ ಅಲ್ಲೇ ಇಟ್ಟು ನಾನು ನಿನ್ ಹಿಂದ ಬಂದನಿ, ಇಲ್ಲಿ ಇಲ್ಲೇ ಇಟ್ಟಿದ್ ನಾನು ಒಟ್ಟ.
ಹಾ ಹಾ, ಯಾರ ತೊಗೊಂಡ್ ಹೋಗಿರ್ಬೇಕಲ್ಲ ಅದನ್ನ.
ನನಗೆ
ಅಂದ್ರ ಹೋತ
ಹೋಗಿರೋ ಕೊಡ್ರಿ ಪಾಯ. ಇನ್ನೊಂದು ಯಾ ಬಸ್ಯಾಗ ಫೋನ್ ಹಚ್ಚ, ಒಂದ್ ಡಜನ್
ಹೋತ ಬಾಳೆಹಣ್ಣು ಚೀಲ, ಬಾಳೆಹಣ್ಣು ಚೀಲ ಹೋತ.
ಬಾಳೆಹಣ್ಣು ಹೆಂಗ್ ಮಾಡಕತ್ತಾನ ನೀವ?
ನಿನ್ ಬಾಳೆಹಣ್ಣು ಕೊಡ್ಲಿ ಅವಂಗ.
ಅಲ್
ನಿಮ್ಗೆ ಏನ್ ಗೊತ್ತೈತ್ಲಿ ಆ ಬಾಳೆಹಣ್ಣು ಬಗ್ಗೆ?
ದೋಸ್ತ, ಏ ನೀ ಮಾಡಿ ಕೊಡ ಅಲ್ರಿ, ತೊಗೊಂಬರ್ತೈತಿ ಮಾರ್ಕೆಟ್ ಅದಾವ ತಡಿ ದೋಸ್ತ, ಎದಕ್ಕೆ ಹೆದರಾತಿ ನೀನು?
ನನಗ್ ಬಾಳೆಹಣ್ಣು ಬೇಕಂದ್ರ ಬೇಕಷ್ಟ.
ಮಾರ್ಕೆಟ್ ಅದಾವ.
ಏ ಬಾ, ಒಂದ್ ಡಜನ್ ಇಲ್ಲ, ನನಗೇನ್ ಮಾಡ್ಲಿ, ಒಂದ್ ಡಜನ್ ಬಾಳೆಹಣ್ಣು ಮಾರ್ಕೆಟ್ನಾಗ ಕೊಡು.
ಸುಮ್ಮನೆ ನಿಂದ್ರು. ನನಗ್ ನೋಡ, ನೀ ಮಾರ್ಕೆಟ್ನಾಗ ಕೊಡ್ಸು ಬಾಳೆಹಣ್ಣು ಬ್ಯಾಡ, ನನಗ ಅದ ಬಾಳೆಹಣ್ಣು ಬೇಕು.
ಮತ್ತೆ ಎಲ್ಲಿ ಯಾರು ಕರ್ಕೊಂಡು ಹೋಗಿರ್ಲಿ ಅದನ್ನ? ಆ ಬಾಳೆ ಕದಿ ಅಂತಾರ ಮಕ್ಕಳು, ಯಾವ್ದವ್ರ ಇರ್ತಾರ ಲೇಪ ಅವ್ರ.
ಕಾಲ್ ಬರ್ಲಿ ಹೊಡಿತಾಳೆ ನಾನು ಏನ್ ಚೆಲ್ಲಿ.
ಏ ಹೆಂಚಿಗಿದ್ರೆ ಬಾಳೆ ಮಾಡ್ತೀನಿ ನೋಡಿ, ನಾವ್ ಹೆಂಗದೇವಿ.
ಏ ಮರ ಅಳಬಾರ್ ತಡಿ ಮರ, ಕೊಡ್ತೈತಿ ಬಾಳೆಹಣ್ಣು ಎಲ್ಲಾರು ಹೊರ್ತೈತನ.
ನನಗ್ ಬಾಳೆಹಣ್ಣು ಕೊಡ್ಲಿ ಇಬ್ಬರು ಯಾವ.
ಅಳಬಾರ್ದು. ಅಲ್ಲಿ ನೋಡ್ರಿ ಇಲ್ಲಿ ಬಾಳೆ ಖಂಡಿತ.
ಸಣ್ಣ ಹುಡುಗ ನಾ ಬಾಳೆಹಣ್ಣು ಕಂಡಿಲ್ಲ ಒಮ್ಮೆರ.
ನಿಮ್ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಮತ್ತ.
ಏ ಬಾಳೆಹಣ್ಣು ಕಂಪ್ಲೇಂಟ್
ಬಾಳೆಹಣ್ಣು ಕಂಪ್ಲೇಂಟಾ?
ಯಾವ ಪೊಲೀಸ್ ಏ ಕೊಡೋರಿ ಕೊಡೋರಿ.
ಪೊಲೀಸ್ ಕಂಪ್ಲೇಂಟ್ ಕೊಡ್ತೇನೆ ನನಗೆ ಮತ್ತ, ಇಬ್ಬರ ಮೇಲೂ ಕೊಡ್ತೀನಿ.
ಕೊಡೋ ಕೊಡೋ ಬೇಕಾ?
ಏ ಆಯ್ತಿಲ್ರಿ
ನಿಮ್ ಇಬ್ಬರನ್ನ ಬಿಡುದಿಲ್ಲ, ನನಗೊಂದ್ ದಡ ಹಚ್ಚಿ ಬಾಳೆಹಣ್ಣು ಕೊಡ್ಸವ್ರಿ ನೀವು.
ನಡ್ರಿ. ಏ ನಾ ಫೋನ್ ಆಫೀಸರ್ ಫೋನ್ ಸರಿ.
ಅವ್ರಿಗೆ ಇವ್ರಿಗೆ ಫೋನ್ ಹಚ್ಚಲಿ, ಫೋನ್ ಹಚ್ಚ.
ನಿಮ್ ಬಾಳೆಹಣ್ಣು ಹುಡುಗಿ ಕೊಡಿಸ್ತಾನ.
ಹಚ್ಚ,
ನಿಮ್ ಬಾಳೆಹಣ್ಣು ಹುಡುಕಿ ಕೊಡ್ಸಿದ್ರ ಆತಿಲ್ಲ.
ನನ್ ಬಾಳೆಹಣ್ಣು ಬೇಕಾ ನಂಗ?
ಪೊಲೀಸ್ ಕಾನ್ಸ್ಟೇಬಲ್. ಹಲೋ ರೀ ಸರ, ಬರ್ರಿ ಜಲ್ದಿ ಬರ್ರಿ ಸರ, ಇಲ್ಲಿ ಬಾಳೆಹಣ್ಣು ಕಳದ್ ಬರ್ರಿ.
ಕತ್ರಿ ಕತ್ರಿಗೆ ಬಾ
ಕತ್ರಿ ಕಡೆ, ಹಾ ಕತ್ರಿ ಕಡೆ ಬರ್ರಿ ಬರ್ರಿ ಬರ್ರಿ.
ಬಂತು.
ನೀವು ಹುಡ್ಕೊಂಡ್ ಬರ್ರಿ, ನಮ್ದು ಬಿಡವಲ್ಲ, ಜಲ್ದಿ ಬರ್ರಿ. ಹಾ ಬರ್ರಿ
ಬಿಡು, ಕೊಡ್ತೈತಿ.
ಏ ನನ್ನ ಬಾಳೆಹಣ್ಣು ಸಿಗು ಮಟ್ಟ ನಿಮ್ಮನ್ ಬಿಟ್ರು ಕೇಳಿಲ್ಲ, ಮತ್ ನಿಮ್ ಬಾಳೆಹಣ್ಣಿಗೆ ಬಂದ್ ಗತಿ ಕಾಣಿಸ್ತೇನೆ ನಾನು.
ಬರ
ಕತ್ರಿ ಅಂದ್ರಲ್ಲಿ ಇವ್ರು ಎಲ್ಲದಾರ ಅವ್ರು? ಹಾ, ಇಲ್ಲೇ ಅದಾರಲ್ಲಿ ಇವ್ರೆ. ಆಯ್ತು ತಡಿ.
ಬಿಡುವ, ಪೊಲೀಸ್ ಬರ್ತಾರೆ ಸದ್ಯ.
ಬರ್ತಾರ.
ಈ ಒಂದು ಬಾಳೆಹಣ್ಣು ಸಂಬಂಧ ನಾವು ಎಲ್ಲೆಲ್ಲಿ ಹೋಗ್ಬೇಕಂತ ಮಾಡಿದ್ವಿ ಇವತ್ತು. ಇವತ್ತು ಬಾಳೆಹಣ್ಣು ಕೊಡಿಸ್ತೇವೆ ನಮ್ಮ ಸರ್ ಬಂದ್ರೆ. ಎಂತೆಂತ ಕೇಸ ಮಾಡ್ಯಾರ ಅವ್ರು.
ಏ ಬಾಳೆನ ಕಳುವಾಗೈತೆ ಅಂತ ಕಂಪ್ಲೇಂಟ್ ಕೊಟ್ಟವ್ರು ಯಾರು?
ಇವಂದ ರೀ, ಇವಂದ ನೋಡ್ರಿ.
ಇವನ್ ಬಾಳೆಹಣ್ಣು ಕಳುವಾಗೈತೆ,
ಹ್ಞೂ ಹ್ಞೂ ರೀ. ಅದಲ್ರಿ, ಇವ್ನ ಬಾಳೆಹಣ್ಣು ಚೀಲದಾಗಿತ್ತು ರೀ, ಅಲ್ಲಿ ಇಟ್ಟಿದ್ದು.
ಚೀಲದಾಗಿದ್ದು ಬಾಳೆಹಣ್ಣು ಕಳುವಾಗೈತೆ.
ಹಾಂ ಕಳವಾಗೈತ್ರಿ.
ಹೌದಾ?
ಹೆಲ್ಪ್ ಮಾಡ್ರಿ ಒಟ್ಟು. ಬರ್ರಿ ನೋಡು ಬರ್ರಿ, ಹೇಳ್ರಿ ಅವ್ರು ಮತ್ತೆ ಏನ್ರಿ ಹೇಳ್ರಿ ಹೇಳ್ರಿ. ನಮ್ದು ಅವ್ರ ಆಫೀಸ್ ಟೈಮ್ ಆಗೈತ್ರಿ, ಹುಡ್ಕೊಂಡು ನಿಂತು ಬಿಟ್ಟಾನ್ರಿ ಆಫೀಸ್ ಒಳಕ.
ಅಲ್ಲೇ
ನಾನು ಹತ್ತಿ ಬಿಡಿಸುದು ಬಿಡಿಸಿ ಕರ್ಕೊಂಬಂದಾರಿಪ್ಪ.
ಏ ಆಮೇಲೆ ನಾ ಎಲ್ಲ ಬಿಡ್ಸಕ್ ಬರ್ತೀನಿ. ನೀವು ಮಾತಾಡ್ತಿರೋ ನನಗೆ ಮಾತಾಡಕ್ ಬಿಡ್ತೀರ?
ಮಾತಾಡ್ರಿ ಅಲ್ರಿ,
ಮಾತಾಡ್ರಿ ಸರ್.
ಬೆಳಗ್ಗಿಂದ ಬರೇ ಇವ ಕಂಪ್ಲೀಟ್ ಆಗ್ಯಾವ.
ಬಾಳೆಹಣ್ಣು ಕಳವಾಗೈತೆ ಅಂತ ಹೇಳತ್ತವ್ರು ಹಂಗ ಮಾತಾಡ್ರಿ ನೀವು.
ಬೆಳಿಗ್ಗೆ ಒಬ್ಬಾಕಿ ಸೌಂತಿಕಾಯಿ ಕಳುವಾಗೈತೆ ಅಂತ ಬಂದಿದ್ರು, ಒಬ್ರು ಸೋರೆಕಾಯಿ ಕಳುವಾಗೈತೆ ಅಂತ ಬಂದ್ರು, ಒಬ್ರು ಲಿಂಬೆಹಣ್ಣು ಕಳುವಾಗೈತೆ ಅಂತ ಬಂದ್ರು.
ದೊಡ್ಡ ಕೇಸ್ ಇದು, ಅದಕ್ಕೆ ದೊಡ್ಡ ಕೇಸ್ ಅದು. ಓ ಲಿಂಬೆನು ಹೌದು
ಅಂದ್ರೆ ನಮ್ದೇನು ಪೊಲೀಸ್ ಸ್ಟೇಷನ್ ಏನ ತರಕಾರಿ ಮಾರ್ಕೆಟ್?
ಅಲ್ರಿ. ನೀವು ಇಂಥವ ಗನ್ ಹಿಡಿದು ಕನ್ನಡದ ನಿಮ್ದು ಏನಂತಾರ ಅದಕ್ಕೆ, ಇಂಥವ ಮಾಡಕ್ಕಾಗಲ್ಲ.
ಇಂಥ ತನಿಖೆನ ಮಾಡಕತ್ರ
ದೊಡ್ಡ ದೊಡ್ಡ ಏನ್ ಮಾಡ್ತೀರಿ ನೀವು?
ನಿಮ್ದು ಹಿಡಿತೀನಿ ರೀ ಕಾಲ.
ಏ ಹೌದು ನೋಡ್ರಿ, ನಮ್ದು ಹಿಂಗ ಮಾಡಕತ್ತಾರ ಆಗಲ್ ಸುತ್ತ.
ಅಯ್ಯೋ ಆಗಳಿಂದ ಇವನ್ ಬಾಳೆಹಣ್ಣು ಸಲ ಭಾಳ. ಏ ನೀನು ಹತ್ತು ಗಾಡಿ ಹತ್ತು ನಡಿ, ನೀ ನೀ ಹತ್ತು ನಡಿ, ನೀವು ನಡ್ರಿ.
ಹ್ಞೂ ರೀ, ನಮ್ದು ಆಫೀಸ್ ಟೈಮ್ ಆಗೈತ್ರಿ. ಅವ್ನು ಬಾಳೆಹಣ್ಣು ಸಂಗ
ಇವೊಂದು ಬಾಳೆಹಣ್ಣು ಹುಡುಕೊಡೋ ಜವಾಬ್ದಾರಿ
ಅವ್ನ ಬಾಳೆಹಣ್ಣು
ಹ್ಞೂ ರೀ.
ನಂದು. ನಡಿ.
ನಿಮ್ಮ ಬಾಳೆಹಣ್ಣು ನೀ ಬಾಳೆಹಣ್ಣು ಸಿಕ್ತಂದ್ರ ಮಡಿಚಿ ಕಾಯ ಕೊಟ್ಬಿಡ್ರಿ ಇವಂಗ.
ಬಾಳೆಹಣ್ಣು ಸಿಗ್ಲಿಲ್ಲ. ಏ ಹತ್ತ.
ಎಷ್ಟೊತ್ತಾತಲ್ಲ ಇವ ಹೋಗಿ ಬಂದೇ ಇಲ್ಲ ಇನ್ನೂವರೆಗೂ. ನಾನಾರ ಹೋಗಂತ ಹೇಳ್ದೆ, ಒಂದ್ ಕೆಲ್ಸ ನೆಟ್ಟಗ್ ಮಾಡೋದಿಲ್ಲ ನೋಡು.
ಸರ ಇಲ್ಲೇನ ಹುಡುಕಾಡಕತ್ತೀರಿ ಸರ?
ಏ ನಿನ್ನ ಬಾಳೆಹಣ್ಣು ಕಳವಾಗೈತಿ ಇಲ್ಲಿಂದ, ಮತ್ತೆ ಆ ಬಾಳೆಹಣ್ಣು ಹುಡುಕಾಡಕ ಬಂದೇನ ಇಲ್ಲಿ?
ಹೌದ್ರಿ. ಇಲ್ಲಿ ಬಾಳೆಹಣ್ಣು ಇಲ್ಲೆಲ್ಲಿ ಬಿದ್ದಿರ್ತೈತ್ರಿ?
ಏ ಬಿದ್ದಿರ್ತೈತು, ಹೇಳಕ್ ಬರಂಗಿಲ್ಲ ಯಾವಾಗ ಏನಾಕತ್ತೆ ಅಂತ ಹೇಳಿ. ಯಾರು ನಿನ್ನ ಬಾಳೆಹಣ್ಣು ಸುಲಿದು ತಿಂದು ಚೆಲ್ಲಿದ್ರಂದ್ರ
ಸಿಗ್ತಾನ್ರಿ ಬಾಳೆಹಣ್ಣ?
ಏನೇ ಏ ಸಿಗ್ತೈತ್ ಬಾರೋ,
ಸಿಗ್ತಾನ್ರಿ?
ಇಲ್ಲಿ ಇಲ್ಲಿ ತಡಿಯೋ.
ನೋಡ್ರಿ ಅಲ್ಲಿ ನೋಡ್ರಿ.
ಏ ನಡಿ ಆ ಕಡೆ ಸ್ವಲ್ಪ ಹುಡ್ಕುನಂತೆ.
ಹಿಂಗಾದ್ರೆ ಇದು ಬಗೆಹರಂಗಿಲ್ಲ.
ಏನ್ ಬಗ್ಗೆ ಇರಂಗಿಲ್ಲ?
ನಿನ್ನ ಬಾಳೆಹಣ್ಣು ಸಿಗಂಗಿಲ್ಲ.
ಏ ಹಂಗ ಮಾಡ್ಬೇಡ್ರಿ, ಭಾಳ ಇಂಪಾರ್ಟೆಂಟ್ ಐತೆ ಅದು.
ಅಷ್ಟು ಇಂಪಾರ್ಟೆಂಟ್ ಐತೆ.
ಏ ಇವತ್ತು ಬೇಕಾ ನಂಗೆ ಅದು.
ನಡಿ, ಗಾಡಿ ಹತ್ತು ನಡಿ, ಬೇರೆ ಕಡೆ ಹೋಗೋಣ.
ನಡ್ರಿ, ಇವತ್ತು ಬಾಳೆಹಣ್ಣು ಸಿಗ್ಲಾರ್ದು ಮನೆಗೆ ಹೋಗು ಮಾತಾ ಇಲ್ಲ ಇವತ್ತು.
ಆ ಕಟ್ಟಿ ಮ್ಯಾಗ ಎಬ್ಸಿದ್ದ ಈ ಕಟ್ಟಿ ಮ್ಯಾಗ ಬಂತ. ಆಗಳಿಂದ ಪೊಲೀಸರು ಬರ್ತಾರಂತ ಓಡಿ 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 ಸಾಕಾತ. ಮಗ ಕಟ್ಟಿ ಮ್ಯಾಗ ದೊಡ್ಡದ ಗಂಟು ಇಟ್ಕೊಂಡ್ ಕುಂತಿದ್ದ, ಎಬ್ಬಿಸ್ಕೊಂಡ್ ಬಂದೆ. ಏನ್ ಇಟ್ಟ ನೋಡೋಣ, ವಜ್ರ ಬಾಳ ಐತಿ ನೋಡುನ್ ತಡಿ. ಚೀಲ ವಜ್ಜ ಐತಿ. ಮಗ ಹತ್ತಿ ಮಾರಿದ್ದ ಇಲ್ಲ ಗೊಂಜಾಳ ರೊಕ್ಕ ಇಟ್ಟಿರ್ಬೇಕ, ನೋಡುನ್ ತಡಿ. ಹ್ಞೂ, ಎಷ್ಟ್ ಗಂಟು ಕಟ್ಟಾನು ಮಾರಾಯ. ಬಾಳೆಹಣ್ಣ ಇವು ಅವನು ಬಾಳೆಹಣ್ಣು ಸಂಬಂಧ ಅಲ್ಲಿಂದ ತಗೊಂಡ್ ಬಂದೆ ನಾನು. ನನ್ನ ಕೆರಿಯರ್ದಾಗ ವರ್ಸ್ಟ್ ಕಳ್ತಾನ ಅದ. ಅವನವ್ನ ಅಲ್ಲಿಂದ ಓಡಿ ಬಂದೆ, ರೊಕ್ಕ ಅಂತೂ ಇಲ್ಲ, ಬಾಳೆಹಣ್ಣು ಐತಿ, ಆಯಾಸ ಆಗೈತಿ, ತಿನ್ನಾಕರ ಬರ್ತೈತಿ.
ಸರ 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 ಸರ, ಅಲ್ಲಿ ಒಬ್ಬ ನೋಡ್ರಿ, ಚೀಲ ಏನ ಕೈಯಾಗ ಹಿಡ್ಕೊಂಡು ನಮ್ಮ ನೋಡಿ ಗಾಬರಿ ಬಿಡಕತ್ತ ನೋಡ್ರಿ ಅವ.
ಏನು? ಏ ಹೌದಲ್ಲ, ಅದನ್ನ ಮತ್ತೆ ಹಂಗಾರೆ ಏ ನಡಿ ನಡಿ ನಡಿ, ಹತ್ತು ಪಟ ಪಟ ಹತ್ತ ನಡಿ, ಹತ್ತ ತಗೊಂಡ್ ಬಡ ಬಡ ಹತ್ತು.
ಅದೇ ಇರ್ಬೇಕ್ರಿ.
ಹೆಂಗ ಕುಂದ್ರ ಹೆಣ್ಮಕ್ಳಂಗೆ ಸರಿಯಾಗಿ ಕುಂದ್ರ ಆಗಲ್ಲ ಹೆಂಗೆ?
ನೋಡ್ ಬಿಡ್ರಿ, ಓಡೋಕನವ.
ಒಂಡೆ ಒಂಡೆ ಬಿಡ್ತೇನೆ.
ಬಂದ ಪೊಲೀಸರ ಕಳ್ತವನ ಹೆಂಗ್ ಗುರ್ತಕತ್ತ ಮರ.
ಇಲ್ಲೇ ಸೈಡ್ ಹಾಕ್ರಿ ಸರ್, ಇಲ್ಲೇ ಸೈಡ್ ಹಾಕ್ರಿ. ಹೆಂಗ್ ಹೊಂಟ ನೋಡ್ರ ಸರ. ದೌಡ್ ಹಿಡಿಬೇಕು, ದೌಡ್ ಹಿಡಿಬೇಕು ಸರ್.
ಏನು
ಏ ನೀವ್ ಎಂತ ಪೊಲೀಸ್ ರೀ? ನೀವು
ಇಲ್ಲೇ ಇಲ್ಲೇ ಇರ್ಬೇಕು ಅವ.
ಇಲ್ಲಿ ಕಾಣವಲ್ಲಲ್ರಿ,
ಇಲ್ಲಿ ಹೊಲ್ದಾಗ ಎಲ್ಲಿ ಅಡ್ಕೊಂತಾನವ?
ನನಗೂ ಅದ ಗೊತ್ತಾಗಲ್ದು.
ಇಲ್ಲೇ ಎಲ್ಲ ಹೋಗಿರ್ಬೇಕು ಅವ.
ಆ ಕಡೆ ಏನಾರ ಹೋಗಿರ್ಬೇಕ್ರಿ ಅವ.
ಹಾ ಹಾ ಹಾ, ಇಲ್ಲೇ ಎಲ್ಲದ ನೋಡಂತೀರಿ, ಸಿಗ್ತಾನವ.
ಎಲ್ಲಿ ಸಿಗ್ಬೋದು ಇವ? ಏ ಯಾಕ್ರಿ ಸರ್ ಸುಮ್ ಸುಮ್ಮನೆ ಅದು ಕುಡಿತೀರಿ?
ನಿನ್ಗ್ಯಾರು ಹೊಡೆದಾರು?
ಇಲ್ಲಿಗೆದ ಕುಡಿಯತ್ರಿ.
ನಿನ್ಗ್ಯಾರು ಹೊಡೆದಾರು? ನಾ ಅಲ್ಲಿ ಹುಡುಗಾಡಕತ್ತಿಲ್ಲ ಅವನ. ಯಾಕ ಅಜಯ, ಯಾಕೆ ಹೊಡೆಯತಿ?
ನಾ ಇಲ್ಲಿ ಹೊಡೆದೇನ್ರಿ ಸರ್.
ಹಾ, ಮತ್ತೆ ಅವ್ನು ಹುಡ್ಕಂತ ಹೇಳಿಲ್ಲ. ಎಲ್ಲಿ ಮಿಸ್ ಆದಂತ ಗೊತ್ತಾವಲ್ತ ನನಗೆ.
ನನಗೂ ಅದ ಗೊತ್ತಾಗವಲ್ದು. ಇದೇನು ಗೊಂಬೆ ಹೆಂಗ್ ನಿಲ್ಸ್ಯಾರ?
ಹೊಲ್ದಾಗ ಇರ್ತಾವ ಬಿಡ ಗೊಂಬೆ.
ಏ ಇವನ ರೀ ಹಡ್ಸಿ ಮಗ.
ನಡಿಯ ನಡಿಯ
ಮೊದಲ್ ನಂದು ಬಾಳೆಹಣ್ಣು ಚೀಲ ತಗೋರಿ.
ತಪ್ಪಾತ್ರಿ ಸರ್.
ನಡಿ ನಡಿ.
Hello, Sagar Kumar here. ಹೇಳ್ರಿ ಸರ್. ಸರ್, ಅವನಿಗೆ ನನ್ನ ಜವಾಬ್ದಾರಿ ಬಿಡ್ರಿ ಸರ್. ವಿದಿನ್ 24 ಅವರ್ಸ್ನಾಗ ಸರ್ ಆ ಫೈಲ್ ಬಂದು ನಿಮ್ಮ ಟೇಬಲ್ ಕಡೆ ಇರಲಿಲ್ಲ ಸರ್, ನನ್ನ ಹೆಸರು ಸಾಗರ್ ಕುಮಾರ್ ಅಲ್ಲ ಸರ್. ಸರಿ ಸರ್, ನಾನು ನಿಮ್ಗೆ ಫೋನ್ ಹಚ್ತೇನೆ ಸರ್. ಒಂದು ಇನ್ನೊಂದು ಕಾಲ್ ಬರ್ತಾ ಇದೆ ಸರ್. ನಾನು ನಿಮ್ಗೆ ಒಂದು 10 ನಿಮಿಷ ಮತ್ತೆ ಕಾಲ್ ಬ್ಯಾಕ್ ಮಾಡ್ತೀನಿ sir. Okay sir, yes sir, okay sir.
Sir.
ಹಾಂ, ಹೇಳಪ್ಪ ಕಾನ್ಸ್ಟೇಬಲ್.
ನೀವು ಹೇಳಿದ್ರಲ್ಲ, ಹಾಂ, ಅವ ಬಾಳೆಹಣ್ಣು ಕಳುವು ಮಾಡ್ದವ.
ಹಿಡ್ಕೊಂಡೆ ಅವನಿಗೆ?
ಏ ಸಿಕ್ಕನ್ ಸರ್.
ಬಾ, ಕರ್ಕೊಂಬ.
ಏ ಕರ್ಕೊಂಡ್ ಬರ್ತೇವೆ ಸರ್ ಈಗ.
ಮಂಗ್ಯಾನ ಮಗ ಅವ್ನು ಬರಬ್ಬರಿ ಬೆಂಡತ್ತುನ ಕರ್ಕೊಂಬ, ಲಘು ಕರ್ಕೊಂಬ ಇಲ್ಲಿ.
ಕರ್ಕೊಂಡು ಬರ್ತೇವೆ. Okay sir, okay okay. ಏ ನಡಿ ನಡಿ. ಅವನದು ಬಾಳೆಹಣ್ಣು ಇಟ್ಟಿ.
ಅವಂದು ಬಾಯ್ ನಾಕ್ ತಗೊಳ್ಳಿ ಸರ.
ಅವ ಬಾಳೆಹಣ್ಣು ಕಳುವು ಆಗತ್ತಂತ ಕಂಪ್ಲೇಂಟ್ ಕೊಟ್ಟಿದ್ದ.
ಹಾ.
ಅದನ್ನ ಕಳುವು ಮಾಡಿ ಇಲ್ಲೇ.
ಕಳು ಮಾಡ್ಯಾನ ಸರ್ ಇವನ.
ಹಾಂ, ತೆಗೀತಾನ.
ನೋಡ್ರಿ, ಚೀಲ ಒಳಗೆ ಇಟ್ಕೊಂಡನ.
ಏನಿದೆ?
ತೀರ್ ಹೊರಗೆ.
ತಪ್ಪಾತ್ ಸರ್.
ಹಾಂ ನಡಿ, ಸಾಹೇಬ್ರು ಹೇಳ್ತೀನಿ, ಹತ್ತು ಗಾಡಿ.
ಹತ್ತ ಹತ್ತ ಕೊಡ್ರಿ, ನಾನು ಬಾಳೆ ನಡ್ಕೊಂತೀನಿ.
ಹತ್ತು.
ನಮಸ್ತೆ.
ಇವನ ನೋಡ್ರಿ, ಇವನ್ ಬಾಳೆಹಣ್ಣು ಕದ್ದವ.
ಲೇ ಮಂಗ್ಯಾನ್ ಮಕ್ಕಳ್ರಲ್ಲ, ನಾ ಏನ್ ಬಾಳೆಂದ ಕೇಸ್ ನೋಡಕ್ ಬಂದೇನಿ ಇಲ್ಲೇ? ಏನದ ಮಂಡಿ ಮಾರ್ಕೆಟ್ ಮಾಡ್ರಿ. ಬಾಳೆಹಣ್ಣು ಹೋಗೈತಿ, ಸೌತಿಕಾಯಿ ಹೋಗೈತಿ, ಹೀರಿಕಾಯಿ ಹೋಗೈತಿ. ಅಲ್ಲೋ, ನಿನಗೆ ಗೊತ್ತಾಗಲ್ಲ? ಯಾಕೆ ಎಷ್ಟೋ ಮಂದಿ ಅದಕ್ಕ ನೀನ ಇಷ್ಟು ವರ್ಷಲಿಂತ ಹವಾಲ್ದಾರ ಅದಿ, ಇನ್ಸ್ಪೆಕ್ಟರ್ ಆಗಿಲ್ಲ. ಒಂದು ಚಲೋ ಕೇಸ್ ಮಾಡಕ್ ಬರಂಗಿಲ್ಲ?
ಸಾರಿ ಸರ್, ನಾ ಎಷ್ಟೇ ಪ್ರಯತ್ನ ಮಾಡಿದ್ರು ನನಗೆ ಬರೀ ಬಾಳೆಹಣ್ಣಿನ ಸೌತೆಕಾಯಿ ಸಿಗಾಕತ್ತಾವ.
ಥೋ ನಿನ್ನ ಏನ್ಲೇ, ಟಿಪ್ಪರ್ ಲಾರಿಗ ಮಾರುತಿ ಕಾರ್ ಡಿಕ್ಕಿ ಹೊಡೆದ ಪರಿಸ್ಥಿತಿ ಏನಾಗಿದೆ ಗೊತ್ತೇನ? ಹಂಗಾಕೈತ್ ನೋಡ್ ಮಗನ.
ಸರ, ಅದು ಗಾಡಿ ಡಿಚ್ಚಿ ಹೊಡಿದ್ ಬಿಡ್ರಿ, ಈ ಮಗ ನಂದ ಬಾಳೆಹಣ್ಣು ಕಳುವು ಮಾಡ್ಯಾನ.
ಅವ್ನ.
ಏ ಗೊತ್ತಾಗತ್ತಿಲ್ಲೋ.
ಎಟ್ಲ ನನಗೊಂದ.
ಏ ನೀ ಬಗ್ತಿಯಲ್ಲೋ.
ಹೇ.
ಸರ, ನಾ ಅಲ್ಲಿ ಒಂದಕ್ಕೆ ಹೋಗೋ ಮುಂದೆ ಚೀಲ ಇಟ್ಟಿದ್ದೆ ರೀ, ಬಾಳೆಹಣ್ಣು ಚೀಲ ಹೊತ್ಕೊಂಡು ಹೋಗ್ಬಿಟ್ಟಾನ ಸರ್ ಇವ.
ಹಾ. ಏನ್ ಪುರ್ಪ ಐತ್ಲಿ ನಿನ್ ಕಡೆ ಅದ ಬಾಳೆ ಅಂತ ಹೇಳಿ? ಹಾ, ಒಂದ್ ಬಾಳೆಹಣ್ಣು ಸಂಬಂಧ ಇಷ್ಟು ಲಫಡ ಮಾಡಂತೀರಿ. 10 ರೂಪಾಯಿ ಕೊಟ್ಟು ನನ್ನ ಬಾಳೆಹಣ್ಣು ತರಿಸ್ತೀನಿ, ಆ ಬಾಳೆಹಣ್ಣು ತೊಗೊಂಡವ್ರೆ ಅಂತ ಅಷ್ಟೇನ್ ಇಂಪಾರ್ಟೆಂಟ್ ಆ ಬಾಳೆನಾಗ?
ಸರ್, ಆ ಬಾಳೆಹಣ್ಣು ಯಾಕೆ ಅಷ್ಟು ಇಂಪಾರ್ಟೆಂಟ್ ಐತಿ ಅಂತಂದ್ರೆ ಸರ್, ಹೆಸ್ರನ್ಯಾಗ ಬೆಂಕಿ ಐತಿ ಬಾಬಾಗ. ಅವನವನ ಎಲ್ಲಿ ಕುಂತಾನೋ ಏನೋ, ಇಲ್ಲೇ ಶೆಡ್ ಇದ್ದಂಗೆ ಐತಿ, ಒಳಗೆ ಕುಂತ್ಕಿಂತ ನಮಸ್ತೆ.
ಬೆಂಕಿ ಬಾಬಾ ಬೆಂಕಿ ಬಾಬಾ ಬೆಂಕಿ ಬಾಬಾ ಹುಯ್, ಬೆಂಕಿ ಬಾಬಾ ಬೆಂಕಿ ಬಾಬಾ ಬೆಂಕಿ ಬಾಬಾ ಹುಯ್, ಬೆಂಕಿ ಬಾಬಾ ಬೆಂಕಿ ಬಾಬಾ ಬೆಂಕಿ ಬಾಬಾ ಹುಯ್, ಬೆಂಕಿ ಬಾಬಾ ಬೆಂಕಿ ಬಾಬಾ ಬೆಂಕಿ ಬಾಬಾ ಹುಯ್.
ಬೆಂಕಿ ಬಾಬಾ ನೀನ ಇವನ?
ಇವರ ಬೆಂಕಿ ಬಾಬಾ.
ಯಾ ಇವ ಬೆಂಕಿ ಬಾಬಾ? ಇವ ಬೆಂಕಿ ಬಾಬಾ ಅಂತ ಬೆಂಕಿ ಬಾಬಾ.
ಬಾಬಾ.
ಶಿಷ್ಯ, ಯಾರು ಬಾಳ ತಿಂಡಿ ನಡ್ಸ್ಯಾನಲ್ಲ ಇವ?
ನಾ ಇರೋದು ಹಿಂಗೆ.
ನೀ ಇರುದ ಹಿಂಗ?
ಹೌದು.
ಓಂ ಭ್ರೀಂ ಬ್ರಾಂ ಬ್ರೂಂ ಬುಷ್.
ಯಾ ಬಾಬಾ ಮರ.
ಬಾರಪ್ಪ.
ಎಲ್ಲಿ ಬರ್ಲಿ?
ಎಲ್ಲಿ ಬರ್ಲಿ? ಬಾಳ ತಿಂಡಿ ಮಾತಾಡಂತಿದ್ದಿಲ್ಲ, ಮುಂದ್ ಬಾ ಇಲ್ಲ.
ಇಲ್ಲಿ ಬರ್ಲಿ?
ಏನ್ ಸಮಸ್ಯೆ ನಿಂದ?
ನಂದ ಇಲ್ಯಾಕೆ ಬಂದೇನಿ ನಾನು? ಹೌದು.
ಓಂ ಭ್ರೀಂ ಬ್ರಾಂ ಬ್ರೂಂ ಬುಷ್. ಶಿಷ್ಯ.
ಹಾ ಗುರೂಜಿ.
ವೈಟ್ ಕಾರ್ಡ್ನಾಗ ಎಂಟ್ರಿ ಕೊಟ್ಟಂಗ ಎಷ್ಟು ಬಂದಾಗ ಗಾಂಡ್ ನಕ್ರ ಮಾಡಾಕತ್ತಿದ್ದ, ಈಗ ಹೆಂಗ್ ಕುಂತ ನೋಡು.
ನಿಮ್ ಪವರ್ ಬಾಬಾ ಹೆಂಗೈತಿ, ಅದಕ್ಕ ಕುಂತನ್ ತನ್ನಗ.
ಇವೇನು ಒರಿಜಿನಲ್ ಅನ್ರಿ?
ನಿಂದೊಂದು ಕಡದ್ ಹಾಕೋಬೇಕ ನಿದ್ರಾಗ.
ಬಾಬಾ ಮತ್ ಚಾಲು ಮಾಡಿದ ಅವ, ತಿಂಡಿ ಚಾಲು ಆತೊಂದ್ ಮತ್ತ ಒಗಿ ಅವಂಗ.
ಓಂ ಭ್ರೀಂ ಬ್ರಾಂ ಬುಷ್. ಎದಕ್ ಬಂದೆ ಬಿಡಬಾಯಿ.
ನಾನು ನನ್ನ ಹೆಂಡತಿ ಮನ್ಯಾಗ ಕಸ್ ಕಸ್ ಬರ್ಗಿಲ್ಲ ಹೊಡ್ಯಾಕತ್ತಾಳ್ರಿ.
ಯಾಕ?
ಕೆಲ್ಸಕ್ಕೆ ಹೋಗ್ಬೇಕಂತ, ನಾ ಏನ ಕೆಲ್ಸಕ್ಕೆ ಹೋಗ್ಬೇಕಂತ.
ಮತ್ತ ಕೆಲ್ಸಕ್ ಹೋಗುದಿಲ್ಲ ನೀನೆ?
ಏ ಯಾವ ಹೊಕ್ಕ ಹೋಗ್ರಿ ಕೆಲ್ಸಕ್ಕೆ?
ಪಾಲ್ತು ಇರ್ಬೇಕ್ರಿ ಇವ.
ಇವ್ ಮಗ ಅಲ್ಲೋ, ಪಾಲ್ತು ಅಡ್ಸಿ ಮಗ ಇವ.
ಏ ಅದಕ್ ಬೈತೀರಿ?
ಮತ್ತೇನ ಕೆಲ್ಸಕ್ ಹೋಗಾಕ್ ಬರುದಿಲ್ಲ?
ನೋಡ್ರಿ, ನಮ್ಗಂತ ಕೆಲ್ಸಕ್ಕೆ ಹೋಗೋದೆಲ್ಲ ನಮ್ಗೆ ರೂಢ ಇಲ್ಲ. ನೀವೇನಿದ್ರು ನಿಮ್ ಶಕ್ತಿ ಏನೈತೆ ತೋರಿಸ್ರಿ, ನಮ್ ಕುಂತಲೆ ಎಲ್ಲ ಬರ್ಬೇಕ.
ಶಿಷ್ಯ.
ಹಾ ಗುರೂಜಿ.
ಇವಂಗ ಇವೇನ್ ಕೆಲ್ಸಕ್ ಹೋಗು ಮಗ ಅಲ್ಲಿವ.
ಹಾ.
ಇವಂಗ ನಮ್ ಬೆಂಕಿ ಪವಾಡ ತೋರ್ಸೊಂದಿ.
ಬಾಬಾ.
ಏ ಶಿಷ್ಯ, ನನಗಲ್ಲು ಗಾಡ್ ನಕ್ರ ಮಾಡ ಅಂತ ಅವಂಗ.
ಹಾ. ಅವಂಗ.
ಏ ತಲೆ ಸುಟ್ಟು ಗಿಟ್ಟಿವೋ ಮಾರಾಯ ನೀ, ತಲೆ ಸುಟ್ಟು ಗಿಟ್ಟಿವೋ.
ಏ ಕೆಲ್ಸಕ್ ಹೋಗ್ಬೇಕಾ ನೀನ? ಏ ಬಾಬಾ ಹಿಂದಿಡ್ಲೇನು ಬಾಬಾ?
ಬೇಡ ಬೇಡ, ಅವಂದೆಲ್ಲ ಮುಗ್ದತ್ ಬಾ, ಸಂತಿ ಬಗೆ ಹರ್ದತಿ ಬಾಯ್.
ಆತ್ ನಿಂದೆಲ್ಲ ಪರಿಹಾರ ಆಕತಿ ನೋಡ್ ಬೆಂಕಿ. ಹಾ.
ಎದಕ್ ಬಂದಿಪ್ಪ?
ನನಗ ರೊಕ್ಕ ರೊಕ್ಕ ಶ್ರೀಮಂತಿಕೆ ಬೇಕು, ಕೆಲಸ ಮಾಡಂಗಿಲ್ಲ.
ಹಂಗ ಬೇಕು ನಿನಗ. ಶಿಷ್ಯ.
ಹಾ ಗುರೂಜಿ.
ಇವ ನಾವು ಎಷ್ಟೇ ಹೇಳಿದ್ರು ಬಗ್ಗು ಮಗ ಅಲ್ಲಿವ. ಬುಟ್ಟೆನ ಬಾಳೆಹಣ್ಣ ಇಲ್ಲಿ.
ಬಾಬಾ, ಏನ್ ನೋಡಾಕತ್ತಿದಿ? ಕೊಡ್ತಾರ.
ಇಲ್ಲೋಡು, ನೀ ಬಾಳ ತಿಂಡಿ ಮಗ ಐತಿ, ನನಗ್ ಗೊತ್ತೈತಿ ನೀ ಏನೈತಿ ಅಂತೇಳಿ. ಇದು ಒಂದ್ ಬಾಳೆಹಣ್ಣನ ನೀನ ನಿನ್ ಹೆಂಡತಿ ಅರ್ಧ ಅರ್ಧ ತಿನ್ಬೇಕು.
ಕರ್ಕೊಂಡ್ ಬಂದ್ಬಿಡ್ಲಿ.
ಈಗಲ್ಲೋ, ಮನಿಗ್ ಹೋಗಿ.
ಮನಿಗ್ ಹೋಗಿ.
ಮನಿಗ್ ಹೋಗಿ ತಿನ್ನ. ಇದನ್ನ ಯಾರ ಕೈಗೂ ಹತ್ತಬಾರ್ದು. ಈ ಬಾಳೆಹಣ್ಣು ನಾ ಏನ ಮಂತ್ರಿಸಿ ಕೊಡ್ತೇನಲ್ಲ, ಇದು ಯಾರ ಕೈಗೂ ಹತ್ತಬಾರ್ದು.
ಮತ್ ನಿಮ್ ಕೈಗೆ ಹತ್ತೈತಲ್ರಿ.
ಇವ್ ಎಷ್ಟು ತಿಂಡಿ ಮಾತಾಡ್ತಾನೋ.
ಹೋಗಿರಿ ಇನ್ನೊಮ್ಮೆ ಅವಂಗ.
ನಾನು ಹೇಳೋದು ಸೂಕ್ಷ್ಮ ಕೇಳ, ನಿನಗ ಸಿದ್ಧಿ ಐಶ್ವರ್ಯ ಎಲ್ಲ ಬೇಕೋ ಬೇಡ?
ಏ ಬೇಕ್ರಿ, ಅದಕ್ಕ ಬಂದೀನಿ.
ಹಾ, ಮತ್ತ ಎಷ್ಟ್ ತಿಂಡಿ ಮಾತಾಡ್ತಿ?
ಏ ತಪ್ಪಾತ್ರಿ.
ಇದನ್ನ ನಾ ಮಂತ್ರಿಸಿ ಕೊಡ್ತೇನೆ.
ಕೊಡ್ರಲ್ಲ.
ಮಂತ್ರಿಸಿ ಕೊಡ್ತೇನೆ. ಇದನ್ನ ಏನೈತಿ, ಯಾರ ಕೈ ಹತ್ತಲಾರ್ದಾಗ ನೀನು ನಿನ್ ಹೆಂಡತಿ ತಿಂದ್ರ ನಿನ್ ಹೆಂಡತಿ ಸಿರಿ, ನಿನಗ ಸಂಪತ್ತು ಎಲ್ಲಾ ಸಿಗ್ತೈತಿ. ನೀ ಇದ ತರ ತಿಂಡಿ ಮಾಡ್ಕೊಂತ ಹೋದೆ ಅಂದ್ರ ಒಟ್ಟ ಉದ್ಧಾರ ಆಗುದಿಲ್ಲ.
ಏ ಇಲ್ಲಿ ಕೊಡ್ರಿ, ಹಂಗೇನ್ ಮಾಡೋದಿಲ್ಲ.
ಏನ ನಿನಗ್ ಹೇಳ್ತೇನಲ್ಲ, ನಿನಗೇನು ಕೋರ್ಟಿಂದ ಬರೋದೈತಿ, ನಿನ್ನ ಆಸ್ತಿ ಪಾಸ್ತಿ ಎಲ್ಲಾ ಬರ್ತೈತಿ, ನನಗ್ ಕಾಣಿಸ್ತತಿ ಇಲ್ಲೇ ಎಲ್ಲಾ ಬರ್ತೈತಿ, ಬಾಳ ಸಿರಿ ಬರ್ತೈತಿ ನಿನಗ. ಆದ್ರ ಇದ ತರ ತಿಂಡಿ ಎಲ್ಲಾ ಕಡೆ ಮಾಡ್ಕೊಂಡು ಹೋದೆ ಅಂದ್ರ ನಿನಗ್ ನೋಡ ಬಾಳ ಕೆಟ್ಟ ಆಕತ್ ಪರಿಸ್ಥಿತಿ.
ಏ ಹಂಗೇನಿಲ್ಲ.
ದಗ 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 ದಗ, ಫೈರ್ ಸ್ಟಾರ್, ಪಂಚಿಂಗ್ ಸ್ಟಾರ್ ಬರ್ಲಿ ಬಾಬಾ, ಬೆಂಕಿ ಬಾಬಾ.
KG picture ಚಾಚಾ.
ಏ.
ಸುಮ್ ತಗೋ.
ಇದು ನಾನು ನನ್ನ ಹೆಂಡತಿ ಕೂಡ ತಿನ್ಬೇಕನ್ರಿ?
ತಿನ್ಬೇಕು. ಇದು ಪ್ರಸಾದ ಎಲ್ಲಾರು ಕೂಡ ನಡೀತೈತಿ, ಅದು ಇದು ಮಾತ್ರ ಒಟ್ಟ ಯಾರ ಕೈಗೂ ಹತ್ತಬಾರ್ದು. ಏನೈತಿ ಎಲ್ಲಾ ಕಳ್ಕೊಂತಿ, ಹುಷಾರಿಂದ ನೋಡು.
ನೋಡ್ರಿ ನೀವು ಹೆಂಗ್ ಇಟ್ಕೊಂತೀನಿ ನಾನು ಬಾಳೆಹಣ್ಣ.
ಎಲ್ಲಿ ಇಟ್ಕೋಬೇಡ, ತಿನ್ನ.
ಹಾ.
ಇಷ್ಟ ಆತ್ ನೋಡ್ರಿ ಸರ್.
ಅಲ್ಲಿ ಮಂಗ್ಯಾನಿಕೆ ಊರ್ ಮಂದಿ ಹೇಳ್ತಾರಂತೇಳಿ ಅವ್ ಯಾವನ ಬೆಂಕಿ ಬಾಬಾ ಅಂತವ, ಅವ್ನ ನಿಂತ್ರ ಬಾಳೆಹಣ್ಣು ತಗೊಂಬಂದಿ ಬುದ್ಧಿ ಗಿದ್ದಿ ಎಲ್ಲಿಟ್ಟಿಲಿ ಎಜುಕೇಟೆಡ್ ಆಗಿ.
ಶ್ರೀಮಂತಿಕೆ ಬರ್ತೈತೆ ಅಂದ್ರ ಅದಕ್ಕೆ ತಗೊಂಡೇರಿ.
ಅಲ್ಲಲ್ಲಿ ಶ್ರೀಮಂತಿಕೆ ಮಾರ್ಯಾವನ, ದುಡಿಯೋದ್ ಕಲೀಲಿ, ದುಡಿಯೋದ್ ಕಲೀರಿ. ನೀವು ದುಡಿದ್ರ ನಾಲ್ಕು ರೊಕ್ಕ ಮಾಡ್ತೀರಿ. ಹಿಂಗ ರೊಕ್ಕ ಮಾಡತಿತ್ತಂದ್ರ ಎಲ್ಲಾರ ಕೈಯಾಗ ಬಾಳೆಹಣ್ಣು ತೊಗೊಂಡ್ ಆಟಾಡ್ತಿದ್ರ, ಶ್ರೀಮಂತರಾಕಿದ್ರಲ್ಲಿ. ನಿನ್ ನೋಡಿ ನನ್ಗ ಏನ್ ಮಾಡ್ಲಿಲ್ಲ ಯಪ್ಪ, ಒಂದ್ ಹೊಡಿಲಿ ನಿನಗ. ಊರ್ ಮಂದಿ ಹೇಳ್ತಾರಂತ ಅವ್ನ್ ಬಾಳೆಹಣ್ಣು ತಗೊಂಡ್ ಬಂದಾನಿಲ್ಲ ಮಂಗ್ಯಾನ್ಕ. ತಮ್ಮ ಚೀಲ ನಡ್ರಿ, ಶಾಣೆ ಅದ್ರಿ, ದುಡಿದ್ ಕಲೀರ್ಲಿ ಮುಂಜಾನೆ. ನಡಿ ನಡಿ, ಶಾಣೆ ಅದಿ. ಊರವ್ರ ಬಾಳೆಹಣ್ಣು ತಗೊಂಡು ಎಲ್ಲಾರ್ದು ಬಾಳೆಹಣ್ಣು ನಡಿ.